ರೋಗದ ನಿರ್ಮಾಣದಲ್ಲಿ ಆಹಾರದ ದೊಡ್ಡ ಭೂಮಿಕೆ ಇದೆ, ವಿಹಾರ ಸಹ ಭೂಮಿಕೆ ಇದೆ, ನೀವು ಏನು ಯಾವ ಥರ ಲೈಫ್ ಸ್ಟೈಲ್ ಇರುತ್ತೆ. ಅದೇ ಥರ ನೀವು ಜೀನ್ಸ್ ಸಹ ಪ್ರಭಾವ ಹೇಳಬಹುದು. ಆದರೆ ಅಷ್ಟು ಮಾತ್ರ ಅಲ್ಲ, ಆಯುರ್ವೇದದ ದೃಷ್ಟಿಕೋನ ತುಂಬಾ ದೂರವರೆಗೆ ಹೋಗಿತ್ತು. ಆಚಾರ್ಯ ಹೇಳ್ತಾರೆ, ಯಾವ ದೇಶದಲ್ಲಿ ಯಾವ ಜಾಗದಲ್ಲಿ ಜಲವಾಯು ಸ್ಥಾನಗಳಲ್ಲಿ ನೀವು ಇರ್ತೀರೋ ಅಲ್ಲಿ ಆ ಜಲವಾಯುದ ಪ್ರಭಾವ ಸಹ ನಿಮ್ಮ ಆರೋಗ್ಯದ ಮೇಲೆ ನೋಡ್ಲಿಕ್ಕೆ ಸಿಗ್ತದಂತೆ. ಈಗ ಆಚಾರ್ಯ ಹೇಳ್ತಾರೆ, ಎರಡು ತರದ ಜಾಗ ಇದೆ. ಒಂದು ಡ್ರೈ ಲ್ಯಾಂಡ್ಗಳು, ಎಲ್ಲಿ ನೀರಂಶ ಕಡಿಮೆ ಇರ್ತದೆ, ವಾಯು ಅಂಶ ಜಾಸ್ತಿ ಇದೆ, ಗಾಳಿ ಅಂಶ ಅಂತ ಹೇಳಿದ್ರೆ ಬಿಸಿಲು ಸಹ ತುಂಬಾ ಇರ್ತದೆ. ಇನ್ನೊಂದು ತುಂಬಾ ನೀರದ ಜಾಗಗಳು, ಎಲ್ಲಿ ಬಿಸಿಲು ಅಷ್ಟು ಜಾಸ್ತಿ ಬರುವುದಿಲ್ಲ, ಗಾಳಿ ಸಹ ಬರುವುದಿಲ್ಲ, ಅಂತ ಸ್ಥಾನವನ್ನು ಅನೂಪದೇಶ ಹೇಳ್ತಾರೆ. ಎಲ್ಲಿ ಗಾಳಿ ಜಾಸ್ತಿ, ಬಿಸಿಲು ಜಾಸ್ತಿ, ಮರಗಳು, ವೃಕ್ಷ ಇತ್ಯಾದಿ ಇದು ಕಮ್ಮಿ ಇರುತ್ತದೆ, ಅದನ್ನು ಜಾಂಗಲ ದೇಶ ಹೇಳುವುದು. ಆಚಾರ್ಯ ಹೇಳ್ತಾರೆ, ಅಲ್ಪೋದಕಂ ಅಲ್ಪದ್ರುಮಸ್ತು ಪ್ರವಾತಃ ಪ್ರಚುರಾತಪಃ. ಎಲ್ಲಿ ಉದಕ ನೀರು ಕಮ್ಮಿ, ಎಲ್ಲಿ ಗಿಡಗಳು ದೊಡ್ಡ ದೊಡ್ಡ ವೃಕ್ಷಗಳ ಪ್ರಮಾಣ ಜಾಸ್ತಿ, ಒಂದು ನೀರು ಜಾಗಕ್ಕಿಂತ ಕಮ್ಮಿ ಇರ್ತದೆ, ವಾಯು ಗಾಳಿ ಜಾಸ್ತಿ, ಆಮೇಲೆ ಬಿಸಿಲು ಜಾಸ್ತಿ, ಅಂತಹ ಗೇಯ ಸಹ ಜಾಂಗಲೋ ದೇಶ ಅಂತ ಸ್ಥಾನವನ್ನು ಜಾಂಗಲ ದೇಶ ಹೇಳ್ತಾರಂತೆ. ಸ್ವಲ್ಪ ರೋಗ ಮತೋ ಅಪಿ, ಅಂತ ಜಾಗದಲ್ಲಿ ಕಾಯಿಲೆಗಳು ತುಂಬಾ ಕಮ್ಮಿ ಆಗ್ತದಂತೆ. ಅಂತ ಜಾಗದಲ್ಲಿ ತುಂಬಾ ದೇಹ ಬಹಳ ಬೇಗ ಒಣಗುತ್ತದೆ. ಹಾಗಾಗಿ ತುಪ್ಪ, ಹಾಲು, ಮೊಸರು ಇತ್ಯಾದಿ ಸೇವನೆ ಮಾಡಿದರೆ ಏನೂ ದೋಷ ಆಗುದಿಲ್ಲ. ಅದೇ ನೀರು ಜಾಸ್ತಿ ಯಾವ ಜಾಗದಲ್ಲಿ ಇರ್ತದೆ ಅಂತ ಹೇಳಿದ್ರೆ ಅನೂಪದೇಶ. ಪ್ರಚುರೋದಕ ವೃಕ್ಷೋಯೋ, ತುಂಬಾ ಗಿಡಗಳು, ಮರಗಳು, ಆಮೇಲೆ ನೀರು ಜಾಸ್ತಿ ಇರುವಂತದ್ದು ಜಾಗಗಳು. ನಿವಾತ್, ಅಲ್ಲಿ ಗಾಳಿ ಇರುವುದಿಲ್ಲ. ದುರ್ಲಭ ತಪಃ, ಅಲ್ಲಿ ಬಿಸಿಲು ಸಹ ಜಾಸ್ತಿ ಬರುವುದಿಲ್ಲ. ಆನೂಪೋ ಬಹುದೋಷಶ್ಚ, ಅಂತಹ ಜಾಗಗಳನ್ನು ಆನೂಪ ಜಾಗ ಅಂತ ಹೇಳ್ತೇವೆ. ಆದ್ರೆ ಬಹುದೋಷ, ಅಲ್ಲಿ ಫಂಗಲ್ ಇನ್ಫೆಕ್ಷನ್ ಜಾಸ್ತಿ ಆಗತ್ತೆ, ಅಲ್ಲಿ ಲಂಗ್ಸ್ ಅಲ್ಲಿ ಇನ್ಫೆಕ್ಷನ್, ಎಲರ್ಜಿಗಳು ಜಾಸ್ತಿ ನೋಡ್ಲಿಕ್ಕೆ ಸಿಗತ್ತೆ. ಆಮೇಲೆ ಚರ್ಮ ವ್ಯಾಧಿಗಳು ಸಹ, ಲಿವರ್ ಅಲ್ಲಿ ಸಹ ಅಷ್ಟು ಅಗ್ನಿಬಲ ಇರುವುದಿಲ್ಲ. ಅದಕ್ಕೋಸ್ಕರ ಅಂತಸ್ಥಾನದಲ್ಲಿ ತ್ರಿಕಟು, ಶುಂಠಿ, ಹಿಪ್ಪಲಿ, ಆಮೇಲೆ ಕಾಳುಮೆಣಸುದ ಪ್ರಯೋಗ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ ಆರೋಗ್ಯ ಚೆನ್ನಾಗಿ ಇರಬಹುದು.